ಹಲೋ ಫ್ರೆಂಡ್ಸ್, ಇವತ್ತು ನಾವು ಹಸಿ ಮಂಡಕ್ಕಿನ ಮಾಡೋದು ತೋರಿಸ್ಕೊಡ್ತೀನಿ. ಹಸಿ ಮಂಡಕ್ಕಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥ: ಹೆಚ್ಚಿಟ್ಟಿರೋ ಈರುಳ್ಳಿ, ಮೆಣಸಿನ್ಕಾಯಿ, ಕೊಬ್ಬರಿ ಪುಡಿ, ಟೊಮೊಟೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಹಿಟ್ಟು ಮತ್ತು ಸೇವ್ ಅಥವಾ ದಾಣಿ, ಇವಿಷ್ಟು. ಅದರ ಜೊತೆಗೆ ಕಾಸಿ ಆರಿಸಿದಂಥ ಎಣ್ಣೆ, ಕುದಿಸಿ ಆರಿಸಿರ್ಬೇಕು. ಆಮೇಲೆ ಮಂಡಕ್ಕಿ ರುಚಿಗೆ ತಕ್ಕಷ್ಟು. ಇಷ್ಟನ್ನು ಈ ಹಸಿ ಮಂಡಕ್ಕಿ ಮಾಡೋಕ್ಕೆ ಬೇಕಾದಂಥ ಪದಾರ್ಥಗಳು. ಇವನ್ನ ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಥರ ಹೆಚ್ಚಿಟ್ಕೊಳ್ಳಿ ಮೊದಲೇ. ಇದು ಈವ್ನಿಂಗ್ ಮಳೆಗಾಲದಲ್ಲಿ ಅಥವಾ ಸಾಯಂಕಾಲ ಟೈಮ್ ತಿನ್ನೋಕ್ಕೆ ತುಂಬ ರುಚಿಯಾಗಿರ್ತೈತಿ. ಈ ಥರ ಕುದಿಸಿ ಆರಿಸಿದಂಥ ಒಳ್ಳೆಣ್ಣೆನ ನಾನು ಮಂಡಕ್ಕಿಗೆ ಹಾಕ್ತೇನೆ. ಆಮೇಲೆ ನಂತರ ಇಲ್ಲಿ ತಯಾರಿ ಮಾಡ್ಕೊಂಡಿರೋ ಇಟ್ಕೊಂಡಿರೋಂಥ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊಬ್ಬರಿ ತುರಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ ಮತ್ತು ಉಪ್ಪು, ಕಡ್ಲಿ ಕಡ್ಲೆ ಹಿಟ್ಟು ಮತ್ತು ಸೇವ್ ಇವಿಷ್ಟನ್ನು ಹಾಕಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತೀನಿ. ಈ ಥರ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳಿ. ಇದು ಈವ್ನಿಂಗ್ ಟೈಮ್ ನಿಮಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಉಪವಾಸ ಇದ್ದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಹಸಿ ಮಂಡಾಳು ತಯಾರಾಯಿತು. ನೀವು ಮಾಡಿರಿ. ನೋಡಿದ್ದಕ್ಕೆ thank you.